ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ಗೌರವಾಧ್ಯಕ್ಷಾಗಿ ಕೆಲಸ ಮಾಡ್ತಿದ್ದೆ ಸತತ ಐದು ಐದು ವರ್ಷಗಳ ಕಾಲ ನಾನು ರಾಜ್ಯ ಸಂಘದಲ್ಲಿ ಕೆಲಸ ಮಾಡ್ತಿದ್ದಾಗ ಈ ಕಳೆದ ಒಂದು ವರ್ಷದಿಂದ ನನಗೆ ರಾಜ್ಯ ಸಂಘದಿಂದ ಆಹ್ವಾನ ಪತ್ರಿಕೆ ಕಾರ್ಯಕಾರಿಣಿ ಸಭೆ ಮತ್ತು ಇ ಸಿ ಮೀಟಿಂಗ್ಗಳಿಗೆ ನನ್ನ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಿರಲಿಲ್ಲ ಅದರ ಕಾರಣ ನಾನು ಸಹಕಾರ ಸಂಘಗಳ ನಿರ್ದೇಶಕರು ಬೆಂಗಳೂರು ಮಲ್ಲೇಶ್ವರಂ ಅವರಿಗೆ ನಾನು ಇದರ ಬಗ್ಗೆ ಮನವಿ ಸಲ್ಲಿಸ್ತೀನಿ ಈ ಥರನ ಕಾರ್ಯಕ್ರಮಗಳಿಗೆ ಯಾವುದಕ್ಕೂ ಇನ್ವೈಟ್ ಮಾಡ್ತಿಲ್ಲ ಹಾಗಾಗಿ ಅದರ ಬಗ್ಗೆ ಸೂಕ್ತ ಕ್ರಮ ಕಳ್ಬೇಕು ಅಂತ ತಗೊಂಡಾಗ ಅವ್ರಿಗೆ ರಾಜ್ಯ ಸಂಘಕ್ಕೆ ನೋಟಿಸನ್ನು ಕೊಟ್ಟಿದ್ದಾರೆ ನೀವು ಯಾವುದಕ್ಕೋಸ್ಕರ ಒಂದು ವರ್ಷದಿಂದ ಇದನ್ನು ಗಮನಕ್ಕೆ ತರದಲ್ಲೇ ನೀವು ಯಾವ ಕಾರ್ಯ ಇದು ಸಭೆಯನ್ನು ಮಾಡ್ತಿದ್ದಾರಾ ಅಂತ ಕೇಳಿದೆ ಕೇಳಿದ್ದಾರೆ ಅದಕ್ಕೆ ಉತ್ತರ ಬಂದಿಲ್ಲ ಹಾಗಾಗಿ ಅವತ್ತು ಸಾಗರ ಸಂಘದಲ್ಲಿ ನಾನೊಂದು ಮೀಟಿಂಗ್ ಮಾಡಿದೆ ಯಾತಕ್ಕೋಸ್ಕರ ನಮ್ಮನ್ನು ಕರಿತಿಲ್ಲ ಇದರ ಬಗ್ಗೆ ನಾನು ವಿವರಣೆಯನ್ನು ಕೇಳಿ ಮಾಧ್ಯಮದ ಮುಂದೆ ಮಾತಾಡಿದೆ ಈ ಸಂಘದಲ್ಲಿ ನಡೆದಿರೋ ಚಟುವಟಿಕೆಗಳ ಬಗ್ಗೆ ವೈಯಕ್ತಿಕ ಕಾರಣ ನೀಡಿ ನಂಜಪ್ಪನವರು ನಮ್ಮನ್ನು ತೆಗೆದಿದ್ದ ತೆಗಿತೇನೆ ಹೇಳ್ಬಿಟ್ಟು ಹೇಳಿ ಪ್ರಸ್ತಾವ ಮಾಡಿದ್ರು ಗುಲ್ಬರ್ಗ ಮತ್ತು ಬಳ್ಳಾರಿಯಲ್ಲಿ ಅದಕ್ಕೆ ಆ ವಿವರಣೆ ಕೊಡಿ ಅಂತ ಕೇಳಿದೆ ಆ ವಿಚಾರವಾಗಿ ನಾವು ಮಾತಾಡೋದು ಅದಾದಮೇಲೆ ಸಂಘದಲ್ಲಿ ನಡೆದ ಚಟುವಟಿಕೆಗಳ ಬಗ್ಗೆ ನಾವು ಪ್ರಸ್ತಾವ ಮಾಡಿದ್ವು ಈ ಸುರಕ್ಷತೆ ಬಗ್ಗೆ ಸಂಘದಲ್ಲಿ ನಡೀತಿರೋ ಬಗ್ಗೆ ಯಾತಕ್ಕೋಸ್ಕರ ನೀವು ತೆಗೆದಿರ್ಬೋದು ಅನ್ನೋ ವಿಚಾರವಾಗಿ ನಮ್ಮ ನಿರ್ದೇಶಕರು ಹೇಳಿದರು ಇಲ್ಲಿ ಹಣಕಾಸಿನ ವಿಚಾರವಾಗಿ ನಿಮ್ಮನ್ನು ತೆಗೆದಿದ್ದೀವಿ ಅಂತ ವಿಚಾರ ಹೇಳ್ತಾ ಇದ್ದಾರೆ ಹಾಗಾಗಿ ನಾನು ಆ ಪ್ರಸ್ತಾವ ಮಾಡಿ ಹೇಳಿದೆ ಅದಕ್ಕೋಸ್ಕರ ಇವರು ಮತ್ತು ಇದರ ಸಂಬಂಧ ಇಪ್ಪತ್ತೇಳ ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಪದ ಮಾಧ್ಯಮ ಪ್ರಕಟಣೆ ಮತ್ತು ಸಂಘದಲ್ಲಿ ಕ ಕರೆದು ಅಲ್ಲಿ ನಮ್ಮ ಬಗ್ಗೆ ನಾನು ಕೇಳಿದ ಪ್ರಶ್ನೆ ಯಾತಕ್ಕೋಸ್ಕರ ನಮ್ಗೆ ಕರೆತಿಲ್ಲ ಅಂತ ಕೇಳ್ತಾವ್ರೆ ಅದನ್ನು ಕೇಳಿದ್ರೆ ಇವರು ನಮ್ಮ ವೈಯಕ್ತಿಕ ವಿಚಾರಗಳನ್ನು ಇಟ್ಕೊಂಡು ಸಂಸಾರದ ವಿಚಾರಗಳನ್ನು ಇಟ್ಕೊಂಡು ಯಾತಕ್ಕೋಸ್ಕರ ಅಂತೇಳ್ಬಿಟ್ಟು ನಾನು ನನ್ನ ವಿಷಯನೇ ಬಿಟ್ಟು ಬೇರೆ ವಿಷಯಗಳನ್ನು ಮಾತಾಡಿ ತೇಜವಧೆ ಮಾಡಿ ಮಾಡಿ ಈ ಮಾಧ್ಯಮದಲ್ಲಿ ಬಿತ್ತರಿಸಿದ್ದಾರೆ ಯೂಟ್ಯೂಬ್ ಚಾನಲಲ್ಲಿ ಬಿತ್ತಿಸಿದ್ದಾರೆ ಹಾಗಾಗಿ ನಾನು ಅದರ ವಿರುದ್ಧ ಅದರ ವಿಚಾರವಾಗಿ ನಾನು ಇವತ್ತು ನಮ್ಮ ಮೈಸೂರು ಜಿಲ್ಲಾ ಸಂಪೂರ್ಣ ತಾಲೂಕು ಜಿಲ್ಲಾ ಸಂಘ ನಗರ ಎಲ್ಲರನ್ನು ಕರೆದು ಮಹಿಳಾ ಸಂಘಗಳನ್ನ ಕರೆದು ಇದರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿ ಇದರ ಇದರ ಆರೋಪಕ್ಕೆ ನಾವು ಉತ್ತರ ಕೊಡಬೇಕು ಇಲ್ಲ ಅಂದರೆ ಈ ಆರೋಪ ಹಾಗೇ ಉಳಿಯುತ್ತೆ ಯಾತಕ್ಕೋಸ್ಕರ ಈಗ ಮಾಡಿದಾರೆ ಅಂತ ವಿಚಾರವಾಗಿ ನಾವು ಇಲ್ಲಿ ಇವತ್ತು ಸಭೆಯನ್ನು ಕರೆದಿದ್ದೀವಿ ನಿಮ್ಮನ್ನು ಆಗಮನಿಸಿದ್ದೀವಿ ಸಮುದಾಯ ಪ್ರಶ್ನೆ ಮಾಡ್ತಿರೋದು ನಾವು ಸಂಘದ ವಿಚಾರನ ಮಾತಾಡಿ ಸಂಘದಲ್ಲಿ ಏನೋ ಅವ್ಯವಹಾರ ಆಗಿದೆಯಾ ನನ್ನಿಂದ ನಾನು ಸಮಾಜಕ್ಕೆ ಏನು ಮಾಡಿದ್ದೀನಿ ಅದನ್ನು ಇಷ್ಟು ವರ್ಷದವರು ಗೊತ್ತಿದೆ ಮೈಸೂರು ಜಿಲ್ಲೆ ಆಗ್ಬೋದು ರಾಜ್ಯದಲ್ಲಿ ನನ್ನ ನನ್ನ ಕೆಲಸ ಏನು ನಾನು ಏನು ಮಾಡಿದ್ದೀನಿ ಸಂಘಕ್ಕೆ ಪ್ರಾಮಾಣಿಕವಾಗಿ ಮೈಸೂರು ಜಿಲ್ಲೆ ಆಗ್ಬೋದು ಅಥವಾ ಎಲ್ಲ ತಾಲೂಕುಗಳಿಗೆ ಆಗ್ಬೋದು ಯಾವುದೇ ಸಮಯ ಸಮಾರಂಭ ಯಾವುದೋ ಒಂದು ಪ್ರತಿಭಾ ಪುರಸ್ಕಾರ ಜಯಂತಿ ವಧುವರದ ವೇದಿಕೆ ಪ್ರತಿಯೊಂದಕ್ಕೂ ಹಣ ನಾನು ಖರ್ಚು ಮಾಡಿದ್ದೀನಿ ಹಾಗಾಗಿ ಆ ಅದನ್ನು ಬಿಟ್ಟು ಇವರು ಸಂಸಾರದ ವಿಚಾರ ವೈಯಕ್ತಿಕ ವಿಚಾರನ ತಂದು ಅದನ್ನು ತಿರುಚಿ ನನ್ನನ್ನು ಬಾಯಿ ಮುಚ್ಚೋಕೆ ಪ್ರಯತ್ನ ಮಾಡ್ತವ್ರೆ ಹೌದು ಇಲ್ಲ ಇದ್ದಾರೆ ಬಟ್ ಅವರು ಹೊರಗಡೆ ಬಂದೆಲ್ಲ ಮುಂದಿನ ದಿನದಲ್ಲಿ ಬರ್ತಾರೆ ಹಾಗಾಗಿ ನಾನೀಗ ಯಾಕೆಂದರೆ ಈ ಥರದ್ದು ವೈಯಕ್ತಿಕ ವಿಚಾರನ ಇಟ್ಬಿಟ್ಟು ಇಟ್ಕೊಂಡು ಇವರು ಮಾಡೋವಂಥದ್ದು ಅವಶ್ಯಕತೆ ಇರಲಿಲ್ಲ ಸಂಘದಲ್ಲಿ ಸಂಘದ ಕೆಲಸ ಮಾತ್ರ ಮಾಡಬೇಕು ಸಂಘದಲ್ಲೂ ಸಮಾಜ ಏಳಿಗೆಗೆ ದುಡಿಬೇಕು ಕಟ್ಟ ಕಡೆಯ ಮಡಿವಾಳರಿಗೆ ನಾವು ಅವರ ಧ್ವನಿಯಾಗಿ ನಿಲ್ಲಬೇಕು ಮಹಿಳೆಯರು ಮಹಿಳೆಯರನ್ನು ಬ ಸದೃಢಗೊಳಿಸಬೇಕು ಇಲ್ಲಿ ವಿಷಯ ಏನಂದರೆ ಮಹಿಳೆಯರು ಸದೃಢಗೊಳಿಸ್ತಿಲ್ಲ ಮಹಿಳೆಯರು ಮಹಿಳೆಯರ ಮೇಲೆ ಆರೋಪ ಮಾಡಿ ಅವರ ವಿರುದ್ಧವಾಗಿ ನಾನು ಸ ನಾನು ನೋಡಿದ್ದೀನಿ ನಾನು ಮಾಡಿದ್ದೇನೆ ನಾನು ನನಗೆ ಗೊತ್ತು ಅನ್ನೋ ರೀತಿಯಲ್ಲಿ ಇನ್ನೊಬ್ಬರು ಮಹಿಳೆಯರ ಬಗ್ಗೆ ಇವರೇ ಮಹಿಳೆಯರು ನಿಂತು ಮುಂದೆ ನಿಂತು ತ್ಯೇಜವಾದೆ ಮಾಡ್ತಾರಲ್ಲ ಇದು ಎಷ್ಟು ಸರಿ ನಾನು ಏನು ಹೇಳಿದ್ದೀನಿ ಅದನ್ನು ವಿಷಯನೇ ಇನ್ನೂ ತಿಳಿದು ತಿಳ್ಕೊಂಡಿಲ್ಲ ನಾನು ಆರೋಪ ಮಾಡಿದ್ದು ಏನು ವಿಷಯ ಅಂತ ಅದರ ಬಗ್ಗೆ ಅವ್ರು ತಿಳ್ಕೊಂಡಲ್ಲಿ ಆಲ್ರೆಡಿ ಗೊತ್ತಿದ್ದವರಂಗೆ ಅವರೇ ಮುಂಚೆ ಬಂದು ನೀವು ಮಾಡಿದ್ದಾರೆ ಇದು ಈ ಮಾಡ್ತಾರೆ ಕೆಲಸ ನಿಮಗೂ ಆದರೆ ಈಗ ಇಲ್ಲ ನಮ್ಮ ಜಿಲ್ಲಾ ನಾಯಕರು ಬಂದಿದ್ದಾರೆ ತಾಲೂಕು ಅಧ್ಯಕ್ಷರು ಬಂದಿದ್ದಾರೆ ಎಲ್ಲರ ಸಮ್ಮುಖದಲ್ಲಿ ಈಗ ಇದ್ರ ಬಗ್ಗೆ ಎಲ್ಲರೂ ಅವ್ರ ಅಭಿಪ್ರಾಯ ಏನೇನು ಇಲ್ಲಿವರೆಗೂ ನಡೆದುಕೊಂಡಿದ್ದು ಬಂದು ದಾರಿ ಹೇಗೆ ನಡೀತಾ ಇದ್ದಾರೆ ಸಂಘ ಅದ್ರ ಬಗ್ಗೆ ಎಲ್ಲರಿಗೂ ಗೊತ್ತಿದ್ದ ವಿಷಯ ಅಲ್ಲೇನು ನಡೀತಾ ಇದೆ ಅಂತೇಳ್ಬಿಟ್ಟು ಅದಕ್ಕೆ ಅವ್ರು ಮಾತಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಎಲ್ಲರೂ ಕರೆದಿದ್ವಿ ವೈಯಕ್ತಿಕವಾಗಿ ಯಾವ ರೀತಿ ಸುಮಾರು ವರ್ಷದಿಂದ ಒಂದು ಒಂದು ಇಪ್ಪತ್ತ್ ಮೂವತ್ತು ಲಕ್ಷ ದುಡ್ಡನ್ನು ಖರ್ಚು ಮಾಡಿದ್ದು ಸಂಘಕ್ಕೋಸ್ಕರ ಸಮಾಜಕ್ಕೋಸ್ಕರ ಎಲ್ಲ ವಿಚಾರವಾಗಿ ಈಗ ಒಂದು ವರ್ಷದಿಂದ ನಾನು ಹಣಕಾಸನ್ನು ಕೊಡ್ತಾ ಇಲ್ಲ ನನ್ನ ವೈಯಕ್ತಿಕ ನಮ್ಮ ಕಾ ಕಾರನ ಡ್ರೈವರ್ಗಳಿಗೆ ಫೋನ್ ಮಾಡಿಬಿಟ್ಟು ನಮ್ಮ ವೈಯಕ್ತಿಕ ವಿಚಾರನ ವಿಚಾರಿಸ್ಕೊಳ್ಳೋದು ಏ ಇವ್ರು ಎಲ್ಲಿ ಹೋಗ್ತಾರೆ ಎಲ್ಲಿ ಬರ್ತಾರೆ ಅನ್ನೋ ವಿಚಾರವಾಗಿ ಇದನ್ನು ತಿಳ್ಕೊಳ್ಳೋಕೆಕ್ ಪ್ರಯತ್ನ ಮಾಡಿದ್ರು ನನಗೆ ಯಾಕೋ ಡೌಟ್ ಬಂತು ಇದ್ಯಾಕೋ ವೈಯಕ್ತಿಕ ವಿಚಾರನ ಪ್ರಶ್ನೆ ಮಾಡ್ತವ್ರೆ ಇದರಿಂದ ನಾವು ಸ್ವಲ್ಪ ದೂರ ಇರೋದು ಒಳ್ಳೇದು ಹೇಳ್ಬಿಟ್ಟು ನಾವು ಅಲ್ಲಿಗೆ ತಟಸ್ತಾ ಅದು ಆಮೇಲೆ ಸುಮಾರು ಮಹಿಳೆಯರಿಗೆ ಅವಚ್ಚನ ಹಿಂದೆಗಳನ್ನ ಮಾತಾಡೋದು ಅವ್ರಿಗೆ ಇಲ್ಲಿ ಸಲ್ಲದ ಏನೇ ಬೇರೆ ಸಂಬಂಧಗಳ ವಿಚಾರಕ್ಕೆ ಮಾತಾಡೋದು ಇದೆಲ್ಲ ನಾನು ಕಂಡೆ ಆಮೇಲೆ ಮಹಿಳೆಯರು ಕಾರಲ್ಲಿ ಒಟ್ಟಿಗೆ ಹೋಗಬೇಕಾದ್ರೆ ಅವರು ಅದನ್ನು ಆಗಬಾರ್ದು ಅಂಥ ವಿಷಯ ಅಂಥ ಲ್ಯಾಂಗ್ವೇಜನ್ನು ಪ್ರ ಮಾತಾಡ್ತಾರೆ ಹಿಂದ್ಗಡೆ ಮಹಿಳೆಯರು ಒಂದು ಗೌರವವೂ ಇಲ್ಲ ಸೌಜನ್ವೂ ಇಲ್ಲ ಈಗ ಹಾಗಾಗಿ ಆಗಿದೆ ಕಂಪ್ಲೇಂಟ್ ಆಗಿದೆ ಅದು ಮಹಿಳಾ ಆಯೋಗದಲ್ಲಿ ಬೆಂಗಳೂರು ಅಲ್ಲಿ ಅವರು ಕಂಪ್ಲೇಂಟ್ ಮಾಡಿದ್ದಾರೆ ಇನ್ನೊಬ್ರಿಗೆ ಇನ್ನೊಬ್ಬರಿಗೆ ಬಿಟ್ಟು ಏನು ಇವರು ಏನೋ ಒಂದು ಸಂಬಂಧ ಥರ ಮಾತಾಡಿದ್ದಾರೆ ಅದಕ್ಕೋಸ್ಕರ ಅದು ಅಲ್ಲಿ ಕಂಪ್ಲೇಂಟ್ ಆಗಿದೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದ ಕ್ರಮ ತಗೋಬೇಕು ಇಲ್ಲ ಕಾನೂನು ಕ್ರಮ ಈಗ ತಗೋಳೋಕ್ಕೆ ನಾವು ಎಲ್ಲ ಅಡ್ವೊಕೇಟು ಹಾಗೂ ಪೊಲೀಸ್ ಇಲಾಖೆ ಮಹಿಳಾ ಆಯೋಗ ಮತ್ತು ರಾಷ್ಟ್ರೀಯ ಮಾನ ಹಕ್ಕುಗಳಾಗ ಎಲ್ಲ ಕಡೆಗೂ ನಾವು ಇದನ್ನು ಕೊಟ್ಟಿದ್ದೀವಿ ಇದ್ರೂ ಇದಕ್ಕೆ ಕೊಟ್ಟು ನೆಕ್ಸ್ಟು ಅವರಿಂದ ಏನು ರಿಪ್ಲೈ ಬಂದ ಮೇಲೆ ನಾವು ಅದು ಕಾನೂನು ಪ್ರಕಾರ ಮುಂದುವರಿತೀವಿ ಅಲ್ಲ ಈ ಭವ್ಯ ಅವರು ಈ ಹಿಂದೆ ನಿಮ್ಗೆ ಯಾವ್ದು ಸಂಬಂಧಿಕರು ಆದರೆ ಈಗ ಏನಾಗಿದೆ ಮೂರು ವರ್ಷದಿಂದ ಮಹಿಳೆಯರು ಬಂದಾಗ ಏನು ಅವರೆಲ್ಲ ಮೂರು ತನಕ ಬೇರೆ ಮಹಿಳೆಯರು ಓಡಾಡ್ಬೋದು ಆದರೆ ಈ ಬೇರೆಯವರು ಸಂಘದ ಜೊತೆ ಓಡಾಡ್ಬೋದು ಬೇರೆ ಯಾರ ಜೊತೆಗಾರು ಓಡಾಡೋ ಓಡಾಡಿದ್ರೆ ಅದನ್ನು ಬೇರೆ ಸಂಬಂಧ ಮಾಡ್ತಾರೆ ವೈಯಕ್ತಿಕವಾಗಿ ಇವ್ರು ಓಡಾಡ್ಬೋದು ಇವರು ರಾಜ್ಯ ಸುತ್ತಬೋದು ವರ್ಷ ಎಷ್ಟು ವರ್ಷ ಬೇಕಾದ್ರು ಓಡಾಡ್ಬೋದು ಯಾವ ಹೆಣ್ಣು ಮಕ್ಕಳ ಜೊತೆ ಓಡಾಡ್ಬೋದು ಬೇರೆ ಯಾರು ಯಾವ ಯಾರ ಜೊತೆ ಓಡಾಡಿದ್ರೆ ಅದಕ್ಕೆ ಈ ಥರ ಸಂಬಂಧ ಕಟ್ಟಿ ಮಾತಾಡಬಹುದು ಆಧುನಿಕ ಜಗತ್ತಿನಲ್ಲಿ ಈ ರೀತಿಯೂ ಉಂಟು ಇದೆ ಈಗ ಕಾನೂನು ಸುಪ್ರೀಂ ಕೋರ್ಟ್ ಆಡಿದೆ ಹೈಕೋರ್ಟ್ ಇದೆ ಯಾರ ಯಾರ ವೈಯಕ್ತಿಕ ವಿಚಾರಗಳನ್ನು ಮಾಡೋ ಆಗಿಲ್ಲ ಅಂತ ನಿಮಗೂ ಗೊತ್ತಿರ್ಬೋದು ಆದರೆ ಇವರು ವೈಯಕ್ತಿಕ ವಿಚಾರಗಳನ್ನು ತೆಗೆದು ತೇಜೋವದೆ ಮಾಡಿ ನಮ್ಮನ್ನು ಈ ಥರ ದಾರಿಗೆ ತಳ್ತಿದ್ದಾರೆ ಇದು ಸಮುದಾಯ ಹೌದು ಹೌದು ಏನಕ್ಕೆ ಅಂದರೆ ಈಗ ರಾಜ್ಯ ಸಂಘ ಕಟ್ಟಿ ಸಮಾಜದವ್ರನ್ನ ಕಟ್ಟಗಡೆ ಮಡಿವಳನ್ನು ಅವ್ರಿಗೆ ಅವ್ರನ್ನ ಬೆನ್ನೆಲುವಾಗಿ ನಿಲ್ಲಬೇಕಾದವ್ರೆ ಈ ಥರ ನನ್ನಂಥವ್ರಿಗೆ ಇವರು ತೇಜವಾದ ಮಾಡಿದ್ದಾರೆ ಅಂದಾಗ ಇನ್ನು ಕಟ್ಟಗಡೆ ಮಡಿವಾಳರಿಗೆ ನ್ಯಾಯ ಎಲ್ಲಿ ಸಿಗಬೇಕು ಕೊಡ್ತಾರೆ ಇದೇ ರೀತಿ ಮುಂದುವರೆದ್ರೆ ಏನು ಮಾಡ್ತೀರಿ ಸರ್ ಇಲ್ಲ ನಾನು ಕಾನೂನು ಹೋರಾಟ ಅಂತೂ ಖಂಡಿತವಾಗಿ ಮಾಡ್ತೀನಿ ನಿಲ್ಲಿಸಲ್ಲ ಹಾಗಾಗಿ ನಾವು ಮುಂದಿನ ಕ್ರಮ ತಗೊಂಡೇ ತಗೊಳ್ತೀವಿ ಹಾಗೆ ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ವಿಚಾರಗಳು ಇದ್ದಾವೆ ಅದನ್ನು ಮುಂದಿನ ದಿನಗಳಿಗೆ ಗೊತ್ತಾಗುತ್ತೆ ನಿಮಗೆ ಹೌದು ಖಂಡಿತ ಖಂಡಿತವಾಗಿ ಮುಗ್ಸಕ್ಕೆ ಇದು ಮಾಡ್ತಾ ಇರೋದು ಹಾಗೆ ಕುಗ್ಗಲ್ಲ ನನ್ನೇ ಆದ ಒಂದು ವೈಯಕ್ತಿಕವಾಗಿ ಈ ತರ ಈ ತರ ಆದ್ರೆ ಸಮುದಾಯಕ್ಕೆ ಹೇಗೆ ಕೆಲಸ ಮಾಡೋಕೆ ಮುಂದೆ ಬರೋಕ್ಕಾಗುತ್ತೆ ಮುಂದೆ ಬಂದವರನ್ನ ಈ ತರ ತುಣಿದರೆ ನಾವು ಮುಂದೆ ಕೆಲಸ ಮಾಡೋದು ಹೇಗೆ ಮಹಿಳೆಯರು ಈಗ ಹತ್ತು ಜನ ಮೂರು ಜನ ಬರ್ತಾ ಇಲ್ಲ ಸಂಘಕ್ಕೆ ಯಾಕೆಂದ್ರೆ ಈ ತರ ಮಾಡಿದ್ರೆ ಯಾರು ಬರ್ತಾರೆ ಸಂಘಗಳಿಗೆ ಈ ಥರ ವೈಯಕ್ತಿಕ ನಿಂದನೆ ಮಾಡಿ ಅಪಪ್ರಚಾರ ಮಾಡಿದ್ರೆ ಸಂಘಗಳಿಗೆ ಯಾವ ಮಹಿಳೆಯರು ಬರ್ತಾರೆ ಹಾಗಾಗಿ ಅವ್ರಿಗೆ ಇವರು ಧ್ವನಿಯಾಗಿ ನಿಲ್ಲಬೇಕಾಗಿಲ್ಲ ಧ್ವನಿಯನ್ನು ಕುಗ್ಗಿಸ್ತವ್ರೆ ಧ್ವನಿಯಾಗಿ ನಿಲ್ಲಬೇಕಾದ ಹೆಣ್ಮಕ್ಳಿಗೆ ಪ್ರತಿ ಸಲ ಹೆಂಗಸನ್ನ ಚೇಂಜ್ ಮಾಡಿ ನಾಲ್ಕು ಜನ ಚೇಂಜ್ ಮಾಡಿದ್ದಾರೆ ಒಂದು ಫಸ್ಟು ವರ್ತೂರು ಪದ್ಮಮ್ಮ ಅಂತಬಿಟ್ಟು ಒಬ್ಬರು ಇದ್ದರು ಅವರು ಅವ್ರನ್ನ ಮೂರು ವರ್ಷಕ್ಕಿಂತ ತಗೊಂಡು ಅವರೊಂದು ಆರು ತಿಂಗಳು ಒಂದು ವರ್ಷನೂ ಕೆಲಸ ಮಾಡಲಿಲ್ಲ ಅವ್ರಿಗೂ ಆರೋಪ ಆಚೆ ಹಾಕಿದ್ರು ಹಾಗಾಗಿ ವಿಜಯಲಕ್ಷ್ಮಿ ಅಂತೇಳ್ಬಿಟ್ಟು ಅವ್ರನ್ನ ತಗೊಂಡ್ರು ಅವರು ಐದು ವರ್ಷ ಹೇಳಿದ್ದಾರೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನೋಡಿದೆ ನಾನು ಐದು ಆಕೆ ಅವ್ರನ್ನ ತಗೊಂಡಿದ್ದೀವಿ ಹೇಳ್ಬಿಟ್ಟು ಐದು ವರ್ಷ ಅಲ್ಲ ಅವರು ಒಂದು ವರ್ಷವೂ ಕೆಲಸ ಮಾಡಲಿಲ್ಲ ಅವ್ರಿಗೆ ಏನಾಗಿದೆ ಹೇಳ್ಬಿಟ್ಟು ಅವ್ರನ್ನ ಮುಂದೆ ದಿನದಲ್ಲಿ ಅವ್ರನ್ನೇ ಕೇಳಿದ್ರೆ ಗೊತ್ತಾಗುತ್ತೆ ಅವ್ರು ಯಾಕೆ ಆಚೆ ಅಂತ ಈಗ ಇವ್ರನ್ನ ತೊಗೊಂಡ್ರು ಸುಜಾತ ಮೊಯ್ಯವ್ರನ್ನ ತೊಗೊಂಡು ಆರು ತಿಂಗಳು ಆಗಲಿಲ್ಲ ಮೂರು ತಿಂಗಳು ಮೂರು ವರ್ಷಕ್ಕೆ ಅಂತ ಮೂರು ತಿಂಗಳು ಯಾಕೆ ಬಿಟ್ಟೋದ್ರು ಎಲ್ಲ ಗುಪ್ತಗಾಮಿನಿ ಯಾವುದಕ್ಕೆ ಈ ಥರ ಮಾಡ್ತಾಯಿದ್ದಾರೆ ಏನು ನಡೀತಾ ಇದೆ ಸಂಘದಲ್ಲಿ ಏನಕ್ಕೆ ಚೇಂಜ್ ಮಾಡ್ತಾರೆ ಕಾರಣ ಬೇಕಲ್ಲ ಈ ಮೂರು ಮೂರು ತಿಂಗಳಿಗೆ ಆರಾರು ತಿಂಗಳಿಗೆ ಒಬ್ಬರು ಮಹಿಳಾ ಘಟಕನ ಚೇಂಜ್ ಮಾಡ್ತಾಯಿದ್ರೆ ಕಾರಣ ಇವ್ರು ಕೊಡಬೇಕು ಉತ್ತರನ ಏನಕ್ಕೆ ನಡೀತದೆ ಅಂತ ಯಾ ರಾಜ್ಯಾಧ್ಯಕ್ಷರೇ ಕೈವಾಡ ಇನ್ಯಾರಿದ್ದಾರೆ ಬೇರೆ ಯಾರು ಇಲ್ಲವಲ್ಲ ಅವರೇ ಕ ಇನ್ಯಾರಿದ್ದಾರೆ ಬೇರೆ ಯಾರು ಇಲ್ಲ ವೈಯಕ್ತಿಕವಾಗಿ ನನ್ನ ನನಗೆ ನನ್ನ ಹತ್ರ ಪರ್ಸ್ನಲಾಗಿ ಮಾತಾಡಿದ್ದಾರೆ ಮಹಿಳೆಯರ ಬಗ್ಗೆ ಆಯ್ಕೆ ಮಾಡಿರೋ ರಾಜ್ಯಾಧ್ಯಕ್ಷರ ಹೌದು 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 ಆಯ್ಕೆ ಮಾಡಿದ್ವಿ ಈಗ ನಾವು ಅನುಭವಿಸ್ತಿದ್ವಿ ಇಲ್ಲ ಸಭೆಯಲ್ಲಿ ಮಾತಾಡ್ತಾರೆ ಎಲ್ಲ ನಾಯಕರುಗಳು ಇದ್ರ ಹಿಂದೆಯಿಂದ ಹೆಂಗೆ ಬಂತು ಸಂಘ ಯಾವ ಥರ ಇತ್ತು ಸಾವಿರದ ಒಂಬೈನೂರ ಮೂವತ್ತ್ ಮೂರಲ್ಲಿರೋ ಸಂಘ ಇವತ್ತು ಎಲ್ಲಿ ಬಂದು ನಿಂತಿದೆ ಸಾವಿರಾರು ಜನ ಸೇರ್ತಿದ್ರು ಸಂಘದಲ್ಲಿ ಈಗ ಹತ್ತು ಜನ ಸೇರ್ತಾಯಿಲ್ಲ ಯಾಕೆ ಇಲ್ಲ ಅದ್ರ ಬಗ್ಗೆ ನಮ್ಮ ಸು ಸಂಕ್ಷಿಪ್ತವಾಗಿ ನಮ್ಮ ನಾಯಕರುಗಳೆಲ್ಲ ಮಾತಾಡ್ತಾರೆ ಅಲ್ಲ ಚುನಾವಣೆಯಲ್ಲಿ ಮಾಡ್ತಾರೆ ಚುನಾವಣೆ ಆಗಿರಲಿಲ್ಲ ಹಾಗೇನೇ ಆಯುರ್ವೇದವಾಗಿ ಆಯ್ಕೆ ಆಯ್ಕೆ ಆಗಿದ್ದು ಚುನಾವಣೆ ಬಂದಾಗ ಅದ್ರ ಬಗ್ಗೆ ಮಾಡ್ತಾರೆ ಜನ ಈಗ ನಾನು ಸ ನಮ್ಮ ರಾಜ್ಯ ಮಡಿವಾಳ ಜನಗಳಲ್ಲಿ ಒಂದು ಮನವಿ ಮಾಡ್ತೀನಿ ಈ ಥರ ಆದರೆ ಸಂಘಕ್ಕೆ ಜನಗಳು ಹೇಗೆ ಬರ್ತಾರೆ ಮಹಿಳೆಯರು ಹೇಗೆ ಬರ್ತಾರೆ ಹೆಣ್ಮಕ್ಳನ್ನ ಹೇಗೆ ಕಳಿಸ್ತಾರೆ ಸಮಾಜಕ್ಕೆ ಹೆಣ್ಮಕ್ಕಳನ್ನ ಕಳಿಸ್ ಬರೋದೇ ಅಪರೂಪ ನೀವು ಹೇಳಿದಾಗೆ ಈಗ ಇವರನ್ನು ಹೇಗೆ ಅವರು ಮನೆಗಳಿಂದ ಇವ್ರನ್ನ ಕಳಿಸ್ತಾರೆ ಈ ಥರ ಆದರೆ ಹೆಣ್ಮಕ್ಳಿಗೆ ಗತಿ ಆದರೆ ಇವರು ಹೇಗೆ ಮ ನಮ್ಮ ಸಂಘಕ್ಕೆ ಮಹಿಳೆಯರನ್ನ ಹೆಂಗೆ ಕಳಿಸ್ತಾರೆ ಇದು ಆದರೆ ಇವರು ಮಾಡಬೇಕಾದ ಕೆಲಸ ಬಿಟ್ಟು ಬೇರೆ ಕೆಲಸಗಳನ್ನ ಮಾಡೋದ್ರಲ್ಲಿ ನಿರಂತರ ಆಗಿರೋದು ಎಷ್ಟು ಸರಿ ಸಮಾಜ ಕಟ್ಟಿ ಅಂತ ನಾವು ಕೇಳ್ಕೊಂಡ್ರೆ ಸಮಾಜ ಕಟ್ಟಿ ನಿಮ್ಮ ಜೊತೆ ಧ್ವನಿಯಾಗಿರ್ತೀವಿ ಅಂತ ಹೇಳಿದ್ರೆ ಸಮಾಜದ ಧ್ವನಿ ಬಿಟ್ಟುಬಿಟ್ಟು ನಮ್ಮ ಧ್ವನಿನೇ ಅಡಗಿಸೋಕ್ಕೆ ನೋಡ್ತಾ ಇದ್ದಾರೆ ಇದು ಒಳ್ಳೆಯ ಅಲ್ಲ ರಾಜ್ಯದಲ್ಲಿ ಜನಗಳು ನಿಜವಾಗ್ಲೂ ಹಾಳಾಗ್ತಾರೆ ಅದರಿಂದ ನೀವು ಒಳ್ಳೆಯ ಒಳ್ಳೆಯದನ್ನು ಮಾಡಿ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ ಹಾಗಾಗಿ ನಮ್ಮ ಮ ಮತ್ತು ಮಹಿಳೆಯರು ಒಂದು ಹೇಳಿದ್ದಾರೆ ಈಗ ನೀವು ವೈಯಕ್ತಿಕ ಕಾರಣಗಳನ್ನು ಇಟ್ಕೊಂಡು ನೀವು ಈ ಥರ ಆರೋಪ ಮಾಡ್ತಾಯಿದ್ರು ಸರಿಯಲ್ಲ ಅಂತ ನಾನು ವಿಷಯನೇ ಹೇಳಿಲ್ಲ ಯಾರ ವಿಷಯನೇ ಮಾತಾಡಿಲ್ಲ ಯಾರ ವಿಷಯನೇ ಮಾತಾಡಿಲ್ಲ ಆದರೆ ಅವರಿಗೆ ಯಾರ ವಿಷಯ ಅಂತ ಹೇಳ್ಬಿಟ್ಟು ಅವರೇ ತಿಳ್ಕೊಂಡು ಅವರೇ ಮಾತಾಡ್ತಾ ಇದ್ದಾರೆ ನಾನು ಇನ್ನೂ ಯಾರ ವಿಷಯವಾಗಿ ಅಂತಲೇ ಮಾತಾಡಿಲ್ಲ ಅಂದರೆ ಎಷ್ಟು ಇವರು ಪ್ಲ್ಯಾನ್ ಮಾಡ್ಕೊಂಡು ಮಾತಾಡ್ತಾರೆ ನಾನು ವಿಷಯನೇ ಹೇಳಿಲ್ಲ ಯಾರ ವಿಷಯಕ್ಕೆ ಮಾತಾಡ್ತಾ ಇದ್ದೀನಿ ಅಂತ ಇದು ರಾಜಕೀಯ ಹುನ್ನಾರ ಅಂತೀರಾ ರಾಜಕೀಯ ಹುನ್ನಾರಲ್ಲ ಅವರು ನಾವು ಕೇಳ್ತವ್ರೆ ನೀವು ಬರಬೇಕು ಸಂಘಕ್ಕೆ ನೀವು ಬ ಬರಬೇಕು ಹಾಗಾಗಿ ನೀವು ನಾವು ಎಲ್ಲರ ಹೇಳಿ ಹೇಳ್ಕಳಿಸ್ತೀವಿ ಬರ್ತಿಲ್ಲ ಅಂತ ಹೇಳ್ಬಿಟ್ಟು ಇನ್ನೊಂದು ಕಡೆ ಹೇಳ್ತಾರೆ ನಾವು ಇಲ್ಲಿ ನಡೆದಿರೋಂಥ ವ್ಯವ ಅವ್ಯವಹಾರಗಳು ಏನಾರು ನಡೆದರೆ ಅಥವಾ ಇಲ್ಲಿಂದ ಏನಾದ್ರು ತೊಂದರೆ ತೊಂದರೆಗಳಾದ್ರೆ ಯಾರಿಗಾದರೂ ನಾವು ಸಹಿಸಲ್ಲ ನಾವು ಆಚೆ ಹಾಕ್ತೀವಿ ಅಂತ ನನ್ನನ್ನು ಸೇರಿ ಹೇಳಿದ್ದಾರೆ ಅಲ್ಲ ಒಂದು ನಿಮಿಷ ಹೇಳ್ಬಿಡ್ತೀನಿ ಇವರು ಹಾಕ್ತೀವಿ ಅಂತ ಹೇಳಿದ್ದಾರೆ ಈಗ ಹೇಳ್ತವ್ರೆ ಬನ್ನಿ ಮಾತಾಡೋಣ ಬಂದು ಕೂತ್ಕೊಂಡು ಒಳಗಡೆ ಬನ್ನಿ ಅಂತ ಈಗ ಆಚೆ ಹಾಕ್ತೀವಿ ಅಂತ ಹೇಳಿದ ಮೇಲೆ ಸರಿ ಇಲ್ಲ ಮೇಲೆ ಮತ್ತೆ ಕರಿಬೇಕು ಇವರು ನನ್ನನ್ನು ಈಗ ನಾವು ಸರಿ ಇಲ್ಲ ನಾವು ನಮ್ಮ ವ್ಯಕ್ತಿ ಸರಿ ಇಲ್ಲ ವ್ಯಕ್ತಿ ಸರಿ ಇಲ್ಲ ಅಂದಮೇಲೆ ಇವರು ಮತ್ತೆ ಯಾಕೆ ಸಂಘ ಕರೀತವ್ರು ವಾಪಸ್ಸು ಕಾರಣ ಏನು ಇವರು ಆರೋಪ ಮಾಡ್ತಾರೆ ನಾವು ಯಾರನ್ನೂ ಸಹಿಸಲ್ಲ ನಾವು ಇಲ್ಲಿಂದ ಸಂಘದಿಂದ ಆಚೆ ಹಾಕ್ತೀವಿ ಯಾರನ್ನೂ ಬಿಡಲ್ಲ ಅಂತ ಹೇಳ್ಬಿಟ್ಟು ನಾವೀಗ ನಾವೇ ಆಚೆಲ್ಲಿದ್ದೀವಿ ಅವ್ರು ಕಳಿಸಿಲ್ಲ ಇದೊಂದು ಏನಂದ್ರೆ ಅವ್ರು ಹೇಳ್ತಾರೆ ನಾವು ಆಚೆಗಾ ದಯವಿಟ್ಟು ನಾನೇ ಒಂದೂವರೆ ವರ್ಷದಿಂದ ಇವರೆಲ್ಲ ನೋಡಿಬಿಟ್ಟು ನಾನು ಆಚೆ ಬಂದಿದ್ದೀನಿ ನಾನು ಅವ್ರು ಹೇಳ್ತಾರೆ ಆಚೆಗಾಕಿ ಅದು ತಪ್ಪು ನಂಜಪ್ಪನವರೇ ಈ ಮೂಲಕ ತಿಳಿಸ್ತೀನಿ ನೀವು ನನ್ನನ್ನು ಹಾಕಿಲ್ಲ ನಾನೇ ನಿಮ್ಮನ್ನು ನೋಡಿ ನೀವು ಇಲ್ಲ ಇಲ್ಲಿ ಅವತಾರಗಳನ್ನು ನೋಡೇ ನಾವು ಆಚೆಗೆ ಬಂದಿದ್ದೀವಿ ಹಾಗಾಗಿ ನಾವು ಅವ್ರನ್ನ ನಮ್ಮನ್ನು ಕಳಿಸಿಲ್ಲ ನಾವೇ ಆಚೆಗೆ ಬಂದಿರೋದು ಇವ್ರು ಹೇಳಿದಾರೆ ಈಗ ನನ್ನ ತಪ್ಪಿದ್ರೆ ಅವ್ರು ಯಾಕೆ ಮತ್ತೆ ಕರಿಬೇಕು ನಾನು ತಪ್ಪಿತಸ್ಥ ಅಂತಂದಮೇಲೆ ಇವರು ನನ್ನನ್ನು ಯಾಕೆ ಸಂಧಾನ ಮಾಡಬೇಕು ನನ್ನ ಅವಶ್ಯಕತೆ ಏನಿದೆ ಯಾತಕ್ಕೆ ಬರಬೇಕು ಈ ಸರಿ ಇಲ್ಲ ಆಚೆ ಕಳಿಸ್ತೀವಿ ಎಲ್ಲರೂ ಅಂತ ಹೇಳಿದ್ಮೇಲೆ ನನ್ನನ್ನೇ ಕರಿಬೇಕು ಅವರು ಕರಿಬಾರ್ದು ಇಲ್ಲ ನೀವು ಸರಿ ಇಲ್ಲ ಅಂದ್ರೆ ಆಚೆ ಕಡೆ ಇರುವಂತ ಹೇಳಬೇಕು ಆದರೆ ನನ್ನ ಇದ್ದಾರೆ ಅಂತ ಹೇಳಿದ್ರೆ ನಾನು ತಪ್ಪು ಮಾಡಿಲ್ಲ ಅಂತ ಪದೇ ಪದೇ ಹೇಳ್ತೀನಿ ನಾನು ತಪ್ಪು ಮಾಡಿದರೆ ಅವ್ನು ಯಾಕೆ ಕರಿಬೇಕು ಸರಿ ಈಗ ಕಾರ್ಯಕಾರಿ ಅಲ್ಲಿ ಹೇಳಿದರೆ ನಾ ಕಾರ್ಯಕಾರಿಣಿ ಸಭೆಯಲ್ಲಿ ಹೇಳಿದ್ದಾರೆ ನಾವು ನೋಡಿ ಈ ಸಭೆನ ಕರಿತೀವಿ ರವಿಕುಮಾರ್ನ ಕರೆಸ್ತೀವಿ ಏನೇ ಇದ್ರೂ ನೀ ನಾವು ಒಂದು ಹತ್ತು ಜನ ಡೈರೆಕ್ಟ್ರುಗಳು ಮಾತುಕತೆ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತೀವಿ ಆ ತೀರ್ಮಾನಕ್ಕೆ ನೀವು ನಂಜಪ್ಪನವರೇ ಬದ್ಧರಾಗಿರ್ತೀರ ಅಂತ ಕೇಳಿದರು ಮೀಟಿಂಗಲ್ಲಿ ಅವ್ರು ಹೇಳಿದರು ನಾನು ಅದಕ್ಕೆನ ಬದ್ಧರಾಗಿರಲಿಲ್ಲ ನಾನು ನನ್ನದೇ ಆದ ತೀರ್ಮಾನ ಅಂದರೆ ಸರ್ವಾಧಿಕಾರಿನ ಒಬ್ಬರದೇ ಇದು ಸಂಘ ಅಂದ್ರೆ ಒಬ್ಬರು ಸಾವಿರದ ಒಂಬೈನೂರ ಮೂವತ್ತ್ ಸ್ಥಾಪನೆ ಆಗಿದೆ ಆ ಸ್ಥಾಪನೆ ಆದ ಸಂಘಕ್ಕೆ ನೂರ ಹತ್ತಾರು ಜನ ಅಧ್ಯಕ್ಷರು ಬಂದು ಹೋಗಿದ್ದಾರೆ ಆದರೆ ಈ ಥರ ನಡ್ಕೊಳೋದು ಒಳ್ಳೆಯ ಸಂಪ್ರದಾಯ ಅಲ್ಲ ನಮ್ಮ ಸಮಾಜಕ್ಕೆ ಇದು ಭಾಳ ಅವಮಾನ ಆಗ್ತಾ ಇದೆ ದಯವಿಟ್ಟು ಇನ್ನೇ ಇನ್ನೇ ಮುಂದಾದರೂ ತಿದ್ದುಕೊಂಡು ಸಮಾಜ ಅಭಿವೃದ್ಧಿಗಾಗಿ ದುಡಿರಿ ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ನಿಮ್ಮ ಮಾಧ್ಯಮ ಮೂಲಕ ನಿಮ್ಮ ಮೂಲಕ ಸಮಾಜದ ಮೂಲಕ ನಾನು ಅವ್ರನ್ನ ಕೈ ಕೇಳ್ಕೊಳ್ತೀನಿ